ಹೆಂಗೆ ಅಕ್ಕ ಅಣ್ಣ ಎಲ್ಲ ಸಂಸಾರ ಮಾಡಿದ್ರೆ ವಾಂತಿ ಆಗ್ತದೆ, ನನ್ನ ಮುಖ ನೋಡಿದ್ರೆ ವಾಂತಿ ಆಗ್ತದೆ ಅಂತ.
ತಡ್ಸೋದು ಬ್ರಿಡ್ಜ್ ಮೇಲೆ.
ತಡ್ಸು ಸೇ ತಡ್ಸು ಸೇತುವೆ ಮೇಲೆ ಪಟ್ನೇಟ್ ಮಾಡ್ತೀರ, ಆನೆ ಬಂದು ಹೊಡ್ಕು ಹೋಗ್ತಾ ಇರ್ಲಿ ಅತ್ಲಾಗ. ಅದೇನ್ ಸಿಂದಿದಾನ ಅನ್ಕಂಡ್ಯಾ?
ಆ?
ಕರ್ದ್ ಕೂಡ್ಲೆ ಬರಕ್ಕೆ ಮಲ್ನಾಡ್ ಗಿಡ್ಡ.
ಓ ಗಿಡ್ಡ.
ಅಲೋ, ಕೊಡೋದು ಒಂದೇ ಲೋಟ ಹಾಲು, ಆಟಿಟ್ಯೂಡ್ ಮಾತ್ರ.
ಹಾ ಸಖತ್ತಾಗಿದ್ರಲ್ಲ, ಜೋರ ಒಂದ್ಸರಿ ಸೌಂಡು. ಅಜ್ಜಯ್ಯ ಅಕ್ಕ, ನನ್ನ ಹೆಂಡತಿ ಅವಳೆ ಹೆಂಗ ಅವಳೆ ಗೊತ್ತಾ? ಏ ಅಪ್ಸರಸೆ ಅವಳು, ಬಳಕಿರಂಗೆ ಹಿಂಗೆಲ್ಲ ಬಳಕೆ ಹೆವಿ ಡ್ಯಾನ್ಸ್ ಆಡ್ಬಿಡ್ತಾಳೆ. ಇರಿ, ಓ ಏನೋ ಒಂದ್ ಲೆಟರ್ ಬರ್ದವ್ರಿಲ್ಲ ನೋಡ್ತೀನಿ. ಡೈಲಾಗ್ ಎಲ್ಲ ಇದಿಲ್ ಬಂದಾಗ ಇಲ್ಲಿ ಲೆಟರ್ ಲೆಟರ್ ನನ್ನ ಹೆಂಡತಿ ಬರ್ತಾವಳೆ. ಏನ್ ಬರ್ತಾವಳೆ?
ನನ್ನ ಪ್ರೀತಿಯ ಗಂಡ ಮಂಜು ಪಾವಗಡ,
ಹಾ, ನಾನು ಬಂದ್ರೆ ನಿನಗೆ ಗಡ ಗಡ.
ನಿನಗೆ ಒಂದು ಸಾವಿರ ಮುತ್ತುಗಳು.
ಆ ಬರೇ ಮುತ್ತು ರೊಮ್ಯಾನ್ಸ್ ಅಂದ್ರೆ ಬಹಳ ಇಷ್ಟ ಅವಳಿಗೆ.
ನಿನಗೆ ನೇರವಾಗಿ ಮುತ್ತು ಕೊಡದೆ ಪತ್ರದಲ್ಲಿ ಯಾಕೆ ಬರ್ದಿದ್ದೀನಿ ಗೊತ್ತಾ?
ಯಾಕೆ?
ನಿನ್ನ ಮುಖ ನೋಡಿದ್ರೇನೆ ವಾಂತಿ ಆಗುತ್ತೆ.
ಏ ಹೆಂಗೆ ಅಕ್ಕ ಅಣ್ಣ ಎಲ್ಲ ಸಂಸಾರ ಮಾಡಿದ್ರೆ ವಾಂತಿ ಆಗ್ತದೆ, ನನ್ನ ಮುಖ ನೋಡಿದ್ರೆ ವಾಂತಿ ಆಗ್ತದೆ ಅಂತ.
ನಿನ್ನ ಮುಖ ನೋಡಿದ್ರೆ ಮೂರ್ ದಿನದಿಂದ ಅಳಸಿರೋ ಅನ್ನ ಇದ್ದಂಗಿದ್ಯಾ? ನಿನ್ ಜೊತೆ ಸಂಸಾರ ಮಾಡಕ್ ನನಗೆ ಇಷ್ಟ ಇಲ್ಲ.
ಅದಕ್ಕೆ
ಅದಕ್ಕೆ ಎನ್ ಆರ್ ಪುರ ಪ್ರಮೋದನ್ ಜೊತೆ ಓಡಾಗ್ತಾ ಇದ್ದೀನಿ.
ಈ ಪ್ರಮೋದ ನನಗೆ ಕಾರ್ಯಕ್ರಮ ಕರೆಸ್ದಾಗ್ಲೇ ಅನ್ಕಂಡೆ, ಈ ನನ್ನ ಮಗ ನನ್ನ ಹೆಂಡತಿ ಮೇಲೆ ಕಣ್ಣಾಕ್ಬಿಟ್ಟವನಲ್ಲ. ಅದಕ್ಕೆ ಈ ಹುಡುಗಿಯರನ್ನ ನಂಬಕ್ಕೆ ಹೋಗ್ಬಾರ್ದು. ಹುಡುಗಿಯರಂದ್ರೆ ಡೇಂಜರ್.
ಹುಡುಗಿರಂದ್ರೆ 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 ಡೇಂಜರಪ್ಪ.
ಏನಪ್ಪ ಕರೆಕ್ಟ್ ತಾನೆ? ಈ ಪ್ರಮೋದ್ ಎಲ್ಲಿ ಸಿಗ್ತಾನೆ ಹುಡುಕಿ ಹೇಳ್ತೀನಿ, ಗ್ರಹಚಾರ ಬಿಡಿಸ್ಬಿಡ್ತೀನಿ. ಅಮ್ಮ ಎಲ್ಲಿ ಆ ಸಿಗೋ ಸಿಗೋ ನಿನಗೈತೆ. ಆಗ್ತಾ ಇಲ್ವಲ್ಲಪ್ಪ, ಏನ್ ಹೆಂಡ್ತಿಲ್ಲ ಅಂದ್ರೆ ಬದುಕಕ್ಕೆ ಆಗಲ್ವಾ? ಈಗ ಮನೇಲಿ ಸ್ಟವ್ ಗ್ಯಾಸ್ ಖಾಲಿ ಆಗ್ತದೆ, ಊಟ ಮಾಡೋದ್ ಬಿಟ್ಬಿಡ್ತೀವ, ಇನ್ನೊಂದು ಗ್ಯಾಸ್ ಸ್ಟವ್ ತರ್ತೀವಿ. ಈಗ ಬಲ್ಬ್ ಹಾಕ್ತಿವಿ, ಬರ್ನ್ ಆಗ್ತದೆ, ಹಂಗಂತ ಕತ್ತಲ್ ಮಲಗ್ತೀವ? ಕ್ಯಾಂಡ್ಲ್ ಹಚ್ಕೊಂಡ್ ಮಲಗ್ತೀವಿ. ನಾವ್ ಒಬ್ಬೊಬ್ರೆ ಇರೋ ಮಕ್ಕಳೇ ಅಲ್ಲ, ಏನೋ ಒಂದು ವ್ಯವಸ್ಥೆ ಮಾಡೇ ಬಿಡ್ತೀನಿ.
ಏ, ಇದು ನಮ್ಮವೇ ಮಕ್ಕಳ ಬೇರೆವ? ಪೂರ ಮುಂದೆ ಬಂದು ಕೂತವಲ್ಲ ಎದೆ ಮೇಲೆ.
ಓ ಎನ್ ಆರ್ ಪುರದ ಜನ ನೋಡ್ರಿ, ನಾನ್ ನಿಮ್ಮ ಅಭಿಮಾನಿ ಕನ್ನಡ. ಹಾಯ್ ಜನರೇ,
ಏ ಇದಾ ಇದು ನನ್ನ ನಂದೇ ಮಣಕ ಸಾಗರದಿಂದ ತಂದೆ.
ಇದು ನಂದೇ ಗುಡ್ಡ ತೀರ್ಥಹಳ್ಳಿಯಿಂದ ತಂದಿರೋದು
ಈ ಮಣಕಕ್ಕೂ ಗೊತ್ತಿರ್ಲ, ಗುಡ್ಡಕ್ಕೂ ಗೊತ್ತಿರ್ಲ, ಎರಡು ಒಂದಾಗ್ಬಿಟ್ಟದೆ. ಇನ್ ಎರಡು ದಿನದಲ್ಲಿ ಹಿಂಗೆ ಇರ್ಬೇಕಣೆ ನಮ್ಮನೆ ತುಂಬ.
ರೀ.
ಹ್ಮ್
ಮದ್ವೆ ಆಗಿ ಒಂದ್ ವಾರ ಆಯ್ತಷ್ಟೇ, ಇನ್ನು ಫಸ್ಟ್ ನೈಟು ಆಗಿಲ್ವಲ್ರಿ.
ಹ್ಞೂ ಎಲ್ಲಿ ಮಾಡೋಣ?
ಆ ತಡ್ಸೋದು ಬ್ರಿಡ್ಜ್ ಮೇಲೆ,
ತಡ್ಸು ಸೇ ತಡ್ಸು ಸೇತುವೆ ಮೇಲೆ ಪಟ್ನೇಟ್ ಮಾಡ್ತೀರ, ಆನೆ ಬಂದು ಹೊಡ್ಕು ಹೋಗ್ತಾ ಇರ್ಲಿ ಅತ್ಲಾಗ.
ಭದ್ರಾ ನದಿ ದಂಡೆ ಮೇಲೆ.
ಇಂಬಳ ಎಲ್ಲಿ ನೋಡಿದ್ರು ಇಂಬಳ, ಅದು ಎಲ್ಲೆಲ್ಲಿ ಹೊತ್ಕೊ ಕತ್ತವ ಗೊತ್ತಾಗಲ್ಲ.
ಥು, ಬೇಡಪ್ಪ.
ಮತ್ತೆ ಇಂಬಳ ಇಟ್ಟಿಡ್ದಪ್ಪ ಅಥವಾ ಎಂತಂತನೂ ಗೊತ್ತಾಗಲ್ಲ.
ಮತ್ತೆ ಎಲ್ಲಿ ಎಲ್ಲಿ ಹೋಗದ್ರಿ?
ಆಮೇಲೆ ಎಲ್ಲು ಹೋಗೋಣ ಎಲ್ಲು ಹೋಗೋಣ, ನಮ್ಮ ಅಧ್ಯಕ್ಷರ ಮನೆಗೆ ಹೋಗೋಣ ಅತ್ಲಾಗೆ. ಇವತ್ತು ಎಂತಾರ ಒಂದು ವ್ಯವಸ್ಥೆ ಮಾಡಿ
ಎಲ್ಲಾದ್ರೂ ಓಕೆ.
ನಾನು ಹೊತ್ನಲ್ಲಿ ನಮ್ದು ನಂಗೆ ನೀನು ಅಂದ್ರೆ ಇಷ್ಟ.
ನಿಮಗ್ ನಾನು ಉಮ್ಮ ಉಮ್ಮ
ಅಯ್ಯೋ ನಿನ್ ನಿನ್ ತುಟಿ ಅಂದ್ರೆ ಅಪ್ಪ.
ಚಂದ
ಹ್ಮ್ ನೀನ್ ಚಂದ ನೀನು. ಒಂದು ಕೆಲಸ ಮಾಡ ಅಣ್ಣ.
ಆಗ್ತಾ ಇಲ್ಲ, ಒಬ್ಬನಿಗೆ ಇರಕ್ ಆಗ್ತಾ ಇಲ್ಲ.
ಏ ಒಂದ್ ಯಾಕ್ತಾ ಇಲ್ಲ, ಒಂದು ಕೆಲಸ ಮಾಡು, ನಾ ಇಲ್ಲಿ ಕಣ್ಣು ಮುಚ್ಕೊ ಕೂತ್ಕೋತೀನಿ, ಎಲ್ಲ ಸೈಡಿಗೆ ಕರ್ಕೊ ಹೋಗತ್ತ.
ಹಾ. ಹಾ ಹಾ.
ಏ ಹ್ಮ್
ಓ ಬರಲೇ, ಯಾವ್ದೋ ಇದು ಬೆಲ್ಟು.
ಮೊನ್ನೆ ಬಂಗಾರದ ಕೊಟ್ರಲ್ಲ, ಲೆದರ್ದೆಲ್ಲ ಮಾರ್ಬಿಟ್ಟೆ.
ಹಾ.
ಹ್ಮ್ ಅಣ್ಣ ಏನ್ ನೋಡ್ತಾ ಇದೀಯ?
ಹಾ
ನಮ್ಮ ಏಯ್ ಏಯ್ ಅದೇನ್ ಸಿಂಧಿದಾನ ಅನ್ಕಂಡ್ಯಾ?
ಹಾ
ರೀ
ಕರ್ದ್ರೆ ಇರು, ಅದೇನ್ ಸಿಂಧಿದಾನ ಅನ್ಕಂಡ್ಯಾ?
ಹಾ
ಕರ್ದ್ ಕೂಡ್ಲೆ ಬರಕ್ಕೆ ಮಲ್ನಾಡ್ ಗಿಡ್ಡ ಅಲ್ಲ, ಕೊಡೋದು ಒಂದೇ ಲೋಟ ಹಾಲು, ಆಟಿಟ್ಯೂಡ್ ಮಾತ್ರ ಜಾರ್ಸೋದಿತ್ತದದು.
ಓ ಗಿಡ್ಡ. ಹಾ ಹಾ ಆ
ರೀ, ಅಕ್ಕಪಕ್ಕದ ಮನೆಯವ್ರ ಹತ್ರ ಯಾಕ್ರಿ ಮಾತಾಡ್ತೀರಾ?
ಹ್ಮ್
ಬರ್ರಿ ಸುಮ್ನೆ ನಮ್ಮ ಮನೆಗೆ ನಾವು ಹೋಗೋಣ.
ಹ್ಮ್
ಥು, ಅವ್ನು ನೋಡ್ರಿ ಒಳ್ಳೆ ಪೊರ್ಕಿ ಪೊರ್ಕಿ ತರ ಇದಾರೆ.
ಯಾರು ಯಾರಿಗೂ ಬೀಳಲ್ಲ, ನನ್ನ ಹೆಂಡತಿ ಅದು. ಹ್ಞೂ ನಾನಂದ್ರೆ ಇಷ್ಟ.
ಏನ್ ಮಾಡನೆ? ಸಖತ್ತಾಗಿದ್ದಾಳೆ, ಏನೋ ಒಂದು ಐಡಿಯಾ ಮಾಡ್ತೇನೆ.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ.
ಹಲೋ, ಹಲೋ ಹಲೋ ಗಿಡ್ಡಿ,
ಯಾಕ್ರಿ ಹೆಂಗಿದೆ ಮೈಗೆ?
ಏನ್ ಮಾಡ್ತಾ ಇದ್ದೀರಾ?
ಕಾಣಿಸ್ತಾ ಇಲ್ವಾ? ರಂಗೋಲಿ ಹಾಕ್ತಾ ಇದೀನಿ.
ಯಾವುದು
ರಥದ್ದು.
ಮೀನಿಂದ ಬಿಡಿಸ್ಬೋದಲ್ಲ?
ನೀವೊಂದ್ ಗಾಣ ಹಾಕ್ತಿದ್ರಲ್ಲ,
ಈ ಮೀನು ಗಾಳಕ್ಕೆಲ್ಲ ಬೀಳ್ತದೆ, ದೊಡ್ಡ ಬಲೆನೇ ಹಾಕ್ಬಿಡ್ಬೇಕು.
ಮುಚ್ಕೊಂಡ್ ನಿಮ್ ಕೆಲ್ಸ ನೋಡ್ರಿ. ಏನ್ರಿ ನಿಮ್ ಹೆಸರು?
ಮಂಜಣ್ಣ.
ಮಂಜಣ್ಣ. ಮುಚ್ಕೊಂಡ್ ಹೋಗ್ರಿ.
ಓ, ಇದಕ್ಕೆ ಹಿಂಗಲ್ಲ, ಒಂದೊಳ್ಳೆ ಸಾಂಗ್ ಆಗ್ತಿ ನೋಡು.
ಸುತ್ತಮುತ್ತ ಯಾರು ಇಲ್ಲ.
ಸಂಗೀತನ ಇಷ್ಟಪಡ್ತಾ ಇದ್ದೆ.
ಸಂಗೀತನ ಇಷ್ಟಪಡ್ತಿದ್ದೆ, ನಾನು ಹೆಂಡ್ತಿನ ಇಷ್ಟಪಡ್ತಿದ್ದೆ. ಹೇಳಿಂತಾನೆ ಅದು ಯಾರಿಗೂ ಬೀಳಲ್ಲ, ಅದು ನಮ್ದು ಅಂತ.
ಆ
ಸುತ್ತಮುತ್ತ
ಆದ್ರೂ ನಿಮ್ಮ ಹೆಂಡತಿ ಚೆನ್ನಾಗಿ ಬಿಡಿಸ್ತಾಳ್ರಿ.
ಏನು ಚೆನ್ನಾಗಿ ನನ್ನ ಹೆಂಡತಿ ಚೆನ್ನಾಗಾರ ಬಿಡ್ಸ್ಕೊಂಡು, ಏಯ್ ನಿಂಗೆ ಯಾವ ನೀಲ್ ಬಿಡ್ಸು ಅಂದಿದ್ದು?
ಮತ್ ರಂಗೋಲಿ ಇನ್ನೆಲ್ರಿ ಹಾಕ್ಬೇಕು?
ಬತ್ಲು ಮನೇಲಿ ಹಾಕು, ಹಾಕು ಬತ್ಲು ಮನೇಲಿ.
ರಂಗೋಲಿ ಯಾರಾದ್ರೂ ಬಚ್ಚಲ ಮನೇಲಿ ಹಾಕ್ತಾರ? ಮನೆ ಬಾಗ್ಲ ತಾನೇ ಹಾಕೋದು.
ಹ್ಮ್ ನೀನ್ ಇಲ್ಲಿ ಮನೆ ಬಾಗ್ಲಲ್ಲಿ ರಂಗೋಲಿ ಹಾಕ್ತಿರೋ, ಅವ ಅಲ್ಲಿ ಮಂಡಕ್ಕಿ ಹಾಕ್ತದ ನನ್ನ ಹೆಣಕ್ಕೆ.
ಇಲ್ಲಿ ನೋಡಿ, ಈ ಮಂಜುನಾಥ್ ಹೋಗ್ರಿ.
ಹ್ಮ್ ಏನ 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 ಏನ
ಏಯ್
ಈ ಮಂಜುನಾಥ್ ನನ್ ನೋಡಿ ಹಾಡು ಹಾಕಿದ್ರು, ನಮ್ಮ ಮನೆ ಮುಂದೆ ಬಂದು ಅಡ್ಡ ನಕ್ಕ ಮುಖ ಅಂತ ಡ್ಯಾನ್ಸ್ ಮಾಡಿದ್ರು ಅವ್ರ ಬಲೆಗೆ ನಾನು ಬೀಳಲ್ಲ.
ಹ್ಮ್ ಹ್ಮ್
ನಾನೊಂಥರ ಪತಿವ್ರತೆಗೆ ಕಸಿನ್ ಸಿಸ್ಟರ್ ಇದ್ದಂಗೆ ಕಣ್ರಿ. ನಾನು ಯಾವತ್ತಿದ್ರು ನಿಮಗೇ ಸ್ವಂತ,
ಹ್ಮ್
ಏನ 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 ಪತಿವ್ರತೆಗೆ ಕಸಿನ್.
ನೀವೇ ನನ್
ಹ್ಮ್ ಹ್ಮ್
ಸಿಸ್ಟರ್.
ಓ, ನಾವಂತರ ಪಡ್ಡೆ ಹುಲಿಗಳಿದ್ದಂಗೆ.
ಯಾವುದು?
ಇಲ್ಲಿ ಬೇಟೆ ಆಡೋ ಸುಮಾರು ಜನ ಅವರೇ, ಶೂಟ್ ಮಾಡ್ಬಿಡ್ತಾರೆ.
ಹಾ ಅರ್ಧ ತರ ಡುಮ್ಮನ್ ಡುಮ್ಮನ್.
ಸುಮ್ಮನೆ ಸಾಕು, ಅವ್ರ ಜೊತೆ ಜಾಸ್ತಿ ಮಾತಾಡ್ಬೇಡಿ, ಬನ್ರಿ ಹೋಗೋಣ.
ಹ್ಮ್ ಹ್ಮ್ ನನ್ನ ಹತ್ರ ಡಬಲ್ ಬ್ಯಾರ್ಲ್ ಇರೋದು.
ಡಬಲ್ ಬ್ಯಾರಲ್ಲು
ಹ್ಮ್ ನಿಮ್ ಬದ ನಿಂಗೆ ತೋರ್ಸ್ಬೇಕಂತಾನೆ ಇದ್ದೆ.
ನಂಗೆ ಗೊತ್ತೇ ಇರ್ಲಿಲ್ಲ. ಬನ್ನಿ ಬನ್ನಿ.
ಸಖ ತಗೊಳ್ಳಲ್ಲ, ಏನಾರು ಮಾಡ್ಲೇಬೇಕು.